ಬ್ಯಾರೆ ಮದುವೆ ಅಕ್ಕನ ಬ್ಯಾರೆ ಮದುವೆ ಹೆಂಗ್ ಮದುವೆ ಅಕ್ಕ ನೋಡ್ತೀನಿ. ನಾನು ವಕೀಲರ ಮನೆಗೆ ಹೋಗಿ ಇವತ್ತು ಬರೋಬ್ಬರಿ ಪಾಠ ಕಲಿಸ್ತೀನಿ. ನನ್ ಬಿಟ್ಟು ಬ್ಯಾರೆ
ನಾನೇ ಬಿದ್ದವನಕ. Ready, action.
ಆಟ ಹಚ್ಚನ್ ಜೋಕ್ಮಾರ್ ನನ್ ಬಿಟ್ಟು ಬ್ಯಾರೆದಕ್ಕಿನ ಅಕ್ಕನಂತ ಆಗ್ಲಿ ಹೆಂಗ ಅಕ್ಕ ನೋಡ್ತೀನಿ. ಬರೋಬ್ಬರಿ ಪಾಠ ಕಲಿಸ್ತೀನಿ. ಮತ್ತೆ ಬ್ಯಾರೆ ಹೆಂಗ್ ಸ್ವಲ್ಪ ಕಣ್ಣು ಸಹಿತ ನೋಡಿರ್ಬಾರ್ದು. ಮಾಡ್ತೀನಿ ಅವ್ನ ಮದ್ವಿಗೆ. ಓ ಅಣ್ಣಾರ, ಓ ಅಣ್ಣಾರ,
Cut.
ಹಾಂ, ಏನಾಯ್ತು ಏನಾಯ್ತು ರೀ ಬಾಯ್?
Ready, action. ಅಣ್ಣರ.
ಓ ಅಣ್ಣಾರ, ವಕೀಲ್ರ ಅದಾರನ್ರಿ?
ಹಾ, ಏನೈತ್ರಿ ಬಾಯಿ? ಹ್ಞೂ, ಅದಾರ ಹೋಗ್ರಿ ಒಳಗೆ.
ಒಳಗೆ ಒಳಗೆ ನಿಂದ್ರ, ಅಲ್ಲಿ ನಿಂದ್ರ.
ಹೆಣ್ಮಗಳು ಬಂದಾಗ ಒಮ್ಮೆ ನನ್ ಬೈದು. ವಕೀಲ್ರ ಅದಾರನ್ರಿ? ನೀವ ನ್ಯಾಯ ಕೊಡಿಸ್ಬೇಕ್ರಿ ನನಗ. ನನಗ
ಏ, ಸೆರಗ ಹಿಡಿದು ಅಳೋ ಜರ.
ಹೇಳ್ಬೇಕಪ್ಪ.
ಮತ್ತು ಅಳೋದು ನಿನಗೆ ಗೊತ್ತಿಲ್ಲ.
ಇಲ್ಲ ವಕೀಲ್ರ, ನೀವ ನ್ಯಾಯ ಕೊಡಿಸ್ಬೇಕ್ರಿ ನನಗ. ನನ್ನ ಗಂಡ ನನ್ನ ಬಿಟ್ಟು ಹೊಂಟಾನ್ರಿ ವಕೀಲ್ರ.
ಅಳಬೇಡ, ನಾ ಇರೋ ಹೊತ್ನಾಗ ನೀ ಯಾಕೆ ಅಳ್ತಿದಿ?
ಏ ಸರಿ, ನೀವೇನ್ರಿ ಮೈ ಮ್ಯಾಗ ಬರ್ತಿರಲ್ಲ.
ಮೈ ಮೇಲೆ ಬಂದಿಲ್ಲ, ನಿನ್ ರಂಸಾಕ ಬಂದೀನಿ. ನಾ ಇರುವ ಹೊತ್ನಾಗ ಯಾಕೆ ಅಳ್ತಿದಿ? ಎಂತಿಂಥ ಕೇಸು ಬಗೆಹರಿಸಿದ ಮಗ ನಾನು.
ನಂದೊಂದಿಟ್ಟು ಬಗೆಹರಿಸ್ರಿ ಪುಣ್ಯ ಹತ್ತೈತಿ.
ಬಗೆಹರಿಸ್ತೀನಿ. ಮರ್ಡ್ರ್ ಮಾಡಿ ಬಂದವ್ರನ್ನ ಇಲ್ಲಿವರೆಗೂ ಹೊರಗೆ ಬಿಡಿಸಿಲ್ಲ ನಾನು, ಒಳಗೆ ಒಗಿಸೀನಿ. ಅಂಥವ ವಕೀಲನ ಎಷ್ಟೋ ಕೇಸ್ ನನ್ನ ಹತ್ರ ಬರ್ತಾವ, ನೀ ಯಾಕೆ ಹೆದರ್ತಿದಿ? ನಾ ಇರೋ ಹೊತ್ನಾಗ ಗಂಟು ಬಿಟ್ಟು ಹೋಗ್ಯಾನಿಲ್ಲ, ನಾ ಅದೀನಿಲ್ಲ.
ಹಾ ರೀ. ಹಾ,
ಅಲ್ಲ, ಬಗೆಹರಿಸಾಕ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ?
ಮದುವೆಯಾಗಿ ಇಪ್ಪತ್ತು ವರ್ಷ ಆತ್ರಿ. ಇಪ್ಪತ್ತು ವರ್ಷ ಆದ್ರೂ ಮಕ್ಕಳಾಗಿಲ್ಲ ರೀ ನಮಗ. ಅದಕ್ಕ ನನಗೆ ಡೈವರ್ಸ್ ಕೊಡು ಅನ್ನತಾನ. ಡೈವರ್ಸ್ ಕೊಡ್ಲಿಲ್ಲ ಅಂದ್ರೆ ನಮ್ಮ ಮನೆ ಬಿಟ್ಟು ಹೋಗ್ನಿ ಅನ್ನತಾನ್ರಿ.
ಮತ್ತೆ ಇಪ್ಪತ್ತು ವರ್ಷದ ಮ್ಯಾಗ ನಿನಗೆ ಬಿಟ್ಟು ಹೋಗಲ್ಲ ಅಂತಂದ್ರೆ ನಿಂದು ಏನಾರ ತಪ್ಪಿರ್ಬೇಕು.
ಎಂಥ ಹುಚ್ಚದನವ, ಇಪ್ಪತ್ತು ವರ್ಷ ಸಂಸಾರ ಮಾಡಿ ಡ್ರೈವರ್ಸ್ ಕೊಡು ಅಂತಾನ.
ಏನಿಲ್ಲ.
ಅಲ್ಲ, ಅವನಿಗೆ ಬ್ಯಾಡ ಆಗಿತ್ತಂದ್ರೆ ಒಂದ ವರ್ಷದಾಗ ಹೋಗ್ಬೇಕಾಗಿತ್ತವ ಡ್ರೈವರ್ಸ್ ಕೊಟ್ಟು. ಈಗ ಕೊಡು ಅಂತಾನಂದ್ರೆ ನನಗೆ ಯಾಕೋ ಡೌಟ್ ಬರಾಕತ್ಯದ. ನಿನ್ನ ಮಕ ನೋಡಿದ್ರೆ ಏನೋ ಒಂದು ನಮೂನಿ ಚೇರ ಬದಲಿ ಆದಂಗೆ ಕಾಣುತ್ತೆ. ನಿಂದು ಏನೋ ತಪ್ಪಿರಬೇಕು ಅಂತ ಅನಿಸ್ತದ. ಇದು ವಕೀಲರ ಪಾಯಿಂಟ್.
ಪಾಯಿಂಟ್ ಪ್ರಕಾರ ನಾ ತಪ್ಪು ಮಾಡಿಲ್ಲ ರೀ.
ಹ್ಞೂ,
ನಾ ಹೊಸ್ದಾಗಿ ಮದುವೆ ಆಗಿ ಬಂದಾಗ ಹೆಂಗಿದ್ದೆ, ಈಗೂ ಹಂಗ ನಡ್ಕೊಳತ್ತೀನ್ರಿ ಅವನ್ ಜೊತೆ.
ಈಗ ಹಂಗ ಇದ್ರು ಡ್ರೈವರ್ಸ್ ಅಂತ ನಾ ಮಗ ಮಕ್ಕಳಾಗಿಲ್ಲ ಪಾಪ.
ಹ್ಞೂನ್ರಿ. ಇಲ್ರಿ.
ಇದು ಒಂದು ಒಳ್ಳೆಯ ವಿಚಿತ್ರವಾದ ಕೇಸು. ಇಪ್ಪತ್ತು ವರ್ಷ ಬಾಳ್ವೆ ಮಾಡಿ ವಲ್ಯ ಅಂತಾನಂದ್ರೆ ಏನು ಅವನ ದೋಷ ಐತೋ ಏನು ಈಕಿನ ದೋಷ ಐತೋ, ಹೆಂಗೆ ಬಗೆಹರಿಸ್ಬೇಕು ನನಗ ತಿಳಿವಲ್ದು. ಅಲ್ಲ, ಎಂತೆಂಥವನ್ನ ಬಗೆಹರಿಸಿದ ಮಗನ. ಎಷ್ಟೋ ಮಂದಿನ ಡ್ರೈವರ್ಸ್ ಕೊಡ್ಸೀನಿ, ಎಷ್ಟೋ ಮಂದಿನ ಕೂಡ್ಸೀನಿ. ಇದು ಕೂಡ್ಸೋದು ಆಗವಲ್ದು, ಡ್ರೈವರ್ಸ್ ಕೊಡೋಕ್ಕಾಗವಲ್ದು.
ಮಕ್ಕಳು ಕೊಟ್ರೆ ಕೆಲಸ ಬಗೆಹರಿತೈತ್ಲ.
ಅಂದ್ರೆ ಬೇರೆ ಮಕ್ಕಳು.
ಎಷ್ಟೋ ಮಂದಿದು ಡೈವರ್ಸ್ ಕೊಡ್ಸೀನಿ, ಎಷ್ಟೋ ಮಂದಿದು.
ಆಯ್ತಾಗ್ಯದ ಆಗ್ಯದ. ಈ ಕೇಸು ಬಗೆಹರಿಬೇಕಾದ್ರೆ ನಾನಾ ಕೂಸು ಕೊಟ್ರೆ ಹೆಂಗಾದೀತು, ಬಗೆಹರಿದು ಬಿಡ್ತದಲ್ಲ. ಹಾಂ ನೋಡು ಬಾಯಿ, ಯಾವುದಕ್ಕೂ ಚಿಂತೆ ಮಾಡಬೇಡ. ಅವನು ಗುದ್ದಾಡೋದು ಬೇಡ, ನೀನು ಗುದ್ದಾಡೋದು ಬೇಡ, ಮಕ್ಕಳಾಗಿಲ್ಲ ಅಂತೇಳಿ ಇದಕ್ಕೊಂದು ಪಾಯಿಂಟ್ ಇಟ್ಟಿನಿ ನಾನು. ಯಾವ ಪಾಯಿಂಟ್ ಗೊತ್ತನು?
ಕಟ್. ಯಾವ ಪಾಯಿಂಟ್ ಗೊತ್ತೇನ? ಈಗ ಒಂದು ಫೈಲ್ ರೆಡಿ ಮಾಡ್ತಾನ.
ಅದೇ ಹ್ಞೂ ಇಬ್ಬರು ಸಂಸಾರ ಮಾಡ್ತಾರೆ.
ಆ ಫೈಲ್ ಪ್ರಕಾರ ನಾ ಯಾವಾಗ ಕರಿತೀನಿ ಅವಾಗ ಬಂದ್ ಬಂದು ಹೋಗುತ್ತ ಬಾನಿ.
ಹ್ಞೂ
ಹಾಂ,
ಯಾವ ಪಾಯಿಂಟ್ ಇಟ್ಟಿರಿ?
ಒಂದ ಫೈಲ್ ರೆಡಿ ಮಾಡ.
ಒಂದು ಫೈಲ್ ತಯಾರು ಮಾಡಿರ್ತೀನಿ. ಕೋತಿ ಯಾಕೆ ಕೋತಿ?
ಏನ್ ಮಾಡಿದ್ನ ನಾನು?
ಹಾಂ, ಮಾಡ್ತಾರ ಆಕೆ.
ಯಾರನ್ನ ಕರ್ಸಿನ?
ಏ ಆಕೆ ನಂಗೆ ಗೊತ್ತಾಗಿಲ್ಲ ನಿನ್ಗ.
Ready, action.
ನಾ ಒಂದು ಫೈಲ್ ತಯಾರು ಮಾಡಿರ್ತೀನಿ. ನಾ ಯಾವಾಗ ಫೋನ್ ಹಚ್ಚಿ ಕರಿತೀನಿ ಅವಾಗ ಬಂದು ಫೈಲಿಗೆ ಸಹಿ ಮಾಡಿ ಹೋಗ್ಬೇಕು ನೀನು. ಅಂದ್ರೆ ಸುದ್ದಾಗತ್ತೆ ನೋಡಿ ನಿನ್ನ ಕೆಲಸ. ಹೆಂಗಂತೀರಿ? ಇದು ಪಾಯಿಂಟ್.
ಆಯ್ತು ಹೇಳ್ರಿ, ನೀವ್ ಯಾವಾಗ ಹೇಳ್ತೀರ ಅವಾಗ ಬರ್ತೀನಂತ.
ಹಾಂ ಹಾಂ ಆಯ್ತು.
ಹ್ಞೂ, ಅದನ್ನ ಜರ ಅಳ್ಕೋತ ಹೇಳ ಬಾ.
Ready, action.
ಆಯ್ತು ಹೇಳ್ರಿ, ಹೆಂಗ್ ಮಾಡ್
ನೀವು ಯಾವಾಗ ಹೇಳ್ತೀರ ಅವಾಗ ಬರ್ತೀನಿ.
ಆಯ್ತು ಹೇಳ್ರಿ, ನೀವ್ ಯಾವಾಗ ಹೇಳ್ತೀರ ಅವಾಗ ಬರ್ತೀನಂತ. ಆದ್ರ ನನ್ನ ನನ್ನ ಗಂಡನ ಸ್ವಲ್ಪ ಕೂಡ್ಸೋ ಪ್ರಯತ್ನ ಮಾಡ್ರಿ.
ಅಳಬೇಡ, ಸರಳ ರೀತಿಯಿಂದ ಹೋಗು. ನಾ ಇರುವತ್ತ ಚಿಂತೆ ಮಾಡಬೇಡ.
ಹೋಗ್ಬರ್ತೀನಿ. ನೀವು ಇರೋ ಚಿಂತೆ ಮಾಡಲ್ ತಗೋರಿ ನಾನು.
ಆಯ್ತಾಯ್ತು.
ಅವನ ಮನೆಗೆ ಸರಿ ಹೇಳಿ ನೋಡಿ ಈಗ ಆಕಿ.
ನಡಿ ಹೋಗ ನಡಿ.
ಬರ್ರಿ ಹೋಗಿ ಕೇಸ್ ಕೊಟ್ಟ ಆಕಿ.
ಅವೇನ್ ದೊಡ್ಡ ಬಾರಿಯೋ, ನನ್ನ ಮಗಳ ನಿಂದಿರ್ಸಿಟ್ಟದ ನಾವ.
ಯಾಕೆ ನಿಂದಿರ್ತೀರಿ? ಬರ್ರಿ ಹೋಗುನು.
ಇಲ್ಲ ಹೇಳನಿ, ಅವನ ಮನಿಗೆ ಒಯ್ಲತ್ತಿದ್ನಿ ನನಗ, ಆದ್ರೆ ನನಗೂ ಅಪೋಸಿಟ್ ಅದ ನಾವ.
ಬರ್ರಿ ಆಕಿ.
ನಡಿ.
ಬಂದು ಯಾಕೆ ಹಳ್ಳಕ್
ಏ ಚಪ್ಪಲ್ ಹಾಕೋಬೇಡಕ, ಇದಕ್ಕೆ ಬರ್ತದೆ ನಮಗೆ ಚಪ್ಪಲ್
ಅವಾಗೆ ಹಾಕೋ ಅಂತ ಹೇಳಿನಿ ಫಸ್ಟ್.
ಹಾಕೊಂಡೆ ಅಂದ್ರೆ ಹಾಕೊಂಡು ಒಳಗೆ ಹೋಗಿರಲ್ಕ.
ಎಲ್ಲ.
ನೀ ಹಾಕೊಂಡೆ ನಿಂದ್ರ, ಹಾಕೊಂಡೆ ನಿಂದ್ರ.
ಏ ಇಲ್ಲೇ ಬಿಟ್ಟು ಹೋಗಿನ್ ನಾನು.
ಈಗ ಹಾಕೋ ಈಗ.
ಮತ್ತೆ ಒಂದು ಹಾಕೋಬೇಡ್ರಿ.
ಪಾರ್ಕ.
ನೋಡ್ರಿ ಹೆಂಗ್ ಬರ್ತಾಳೆ ನೋಡಿ. ಬಂದ್ರಿ. ನಿನಗೆ ಒಬ್ಬಗ ವಕೀಲ ಪರಿಚಯ ಇಲ್ಲ, ನಾನು ವಕೀಲ ಕರ್ಕೊಂಡೇ ಬಂದೀನಿ. ಕರಿ ಅವ ನೀವು ಕೊಟ್ಟಿಲ್ಲ ಕೇಸ್ ಹೋಗಿ ಕರಿ. ಇಲ್ಲೇ ಅಲ್ಲಿ ಕೋರ್ಟಿಗೆ ಹೋಗೋ ಹರ್ಕತ್ತಿಲ್ಲ, ಇಲ್ಲೇ ಬಗೆ ಹರಿಸ್ಲೇವ.
ಇಲ್ಲ, ನಿನ್ನ ತಿಂಡಿನ ಬಾಳ ಇದ್ದಂಗ ಐತೆ, ಅಲ್ಲೇ ಹೋಗಿ ಬಗೆಹರ್ಸಮ್ ನಡಿ.
ಏ ಅದೇನು ಹೇಳ್ಬೇಡ, ಕರಿ ವಕೀಲ್ ಕರಿ. ಏನು ಹೇಳಿ ನೋಡೋಣ ಕೇಳ್ತೀನಿ ಕರಿ. ಬಂದಾಳಿಲ್ಲ ವಕೀಲನ ಬಲ್ಲಿ ಓಡಿ. ಅಲ್ರಿ ಅಲ್ಲಿ ಹೇಳಿನ ಮನ್ಯಾಗ, ಮತ್ತೆ ಇಲ್ಲಿ ವಕೀಲ ಬಲ್ಲಿ ಕೇಸ್ ಕೊಡ್ಲಾಕ ಬಂದಾಳ್ರಿ.
ಬಾಯಾಗ ಬಿರ್ಸಾಳ ನೋಡು ಹೆಣ್ಮಗಳು.
ಬಿರ್ಸದಾಳತ್ತೆ ಹಿಂಗೆ ನಡ್ದದ್ರಿ.
ಕರಿ ವಕೀಲ ಕರಿ, ನೀನೇ ಕರಿ.
ಕರ್ತಾ
ಕರಿತ್ನ ಹೇಳ.
ಬಾಯ್ ಮಾಡ್ಬೇಡ್ರ ಅಲ್ಲಿ ಸಾಹೇಬ್ರ ಮನ್ಯಾಗ ವಕೀಲ್ ನಾನೇ ಕರ್ಕೊಂಡ್ ಬರ್ತೀನಿ ತಡ್ರಿ.
ಕರ್ಕೊಂಡ್ ಹೋಗ.
ಹಾ ತಡಿ ತಡಿ. ನಾನು ನೋಡೋನಿಲ್ಲವ.
ಯಾರಿಗೆ ಗೊತ್ತ್ರಿ ವಕೀಲ ಪಿ ಎ ಕಾಣ್ತಾನ್ರಿ ಅವ.
ವಕೀಲ ಕಾಣ್ತೇನಿಲ್ಲ.
ಯಾರಿಗೆ ಗೊತ್ತ್ರಿ?
ಪುಣೆ ಹಿಂಗ ಅವ ಹೆಂಗಿದ್ದಿರ್ಬೇಕೇನು?
ಬಾ ತೇಳ ಹೋಗ, ಏನ್ ನೋಡ್ಕೊತ ನಿಂದಿರ್ತಿ?
ಏ ಬರ್ತಾರ ತಡೆ, ಎದಕ್ ಬಾಯ್ ಮಾಡ್ತೆ?
ಏ ಏನ್ ಮಾಡ್ತಿರೋ ಗೊತ್ತಿಲ್ರಿ ವಕೀಲ್ರ, ಒಟ್ಟು ನನಗೆ ಕಾಗದ ಬೇಕು ನೋಡ್ರಿ ಈಕಿದು.
ನಿನ್ನ ಕಾಗದ ನಿನ್ನ ಕೈಯಾಗೆ ಕೊಡ್ತೀನಿ, ನೀ ಅಂತಲ್ಲ ಹೋಗಬೇಡ.
ಹಾ ಕಾಗದ ಮಾಡಿಸ್ಕೊಡ್ರಿ ಒಟ್ಟು ಬರೀ.
ನಾ ಹರಿದ ಕೊಡ್ತೀನಿ.
ಹಾ ಹರಿದು ಕೊಡಕತ್ತೇಳ, ಹರಿದು ಕೊಡ್ತಾಳ ಅಂತ ನೋಡ್ತೀನಿ ಹೆಂಗ್ ಹರಿತಾಳ.
ಹಾ
ಏನ್ ಬಿಡ್ಸಾಳ ಹೆಣ್ಮಗಳು?
ಬಾಯಾಗ ಹಿಂಗೇ ರೀಕಿ ಯಾವತ್ತು
ಬಾಯಾಗ ಕೈಯಾಗ ಬಿರ್ಸದೇನ್ರಿ, ಗೊತ್ತಿಲ್ಲ ನಿಮಗೇನ.
ಬಾಯಿ ವಕೀಲದೀನಿ, ಪಾಯಿಂಟ್ ಮ್ಯಾಗ ಹಿಡಿತೀನಿ, ಪಾಯಿಂಟ್ ಮ್ಯಾಗ.
ಹಿಡ್ಯಾಕಂತ್ರಿ ಪಾಯಿಂಟ್ ಮ್ಯಾಗ ನೋಡಿ ಎಂತ ಚಂದ ಮಾತಾಡ್ತಿರ್ತೀನ, ನಕ್ ಬಿಡ್ತೀರಿ ನೀವು.
ಭಾಳ ನಗ್ಲತ್ನ.
ಆದ್ರ ಮನ್ನಿಕ್ಕಿಂತ ಕಡಿಮೆ ನಾವು.
ಏನಿಲ್ಲಪ್ಪ, ಇಬ್ರು ಜಗಳಾಡಾರಲ್ಲ, ಈಕಿ ನಿನಗೆ ಕೊಟ್ಟಾಳ, ಇವ ನನಗೆ ಕೊಟ್ಟಾನ ಕೇಸ, ಮತ್ತೆ ಇಲ್ಲೇ ಬಗೆಹರ್ಸಾನ ಏನು ಕೋರ್ಟಿಗೆ ಹೋಗೋಣ?
ಓಹೋ, ಅಂದ್ರೆ ಇದು ಪಾಯಿಂಟ್ ಕೇಸ್. ಏನಪ್ಪಾ ಅವ್ರ ಹತ್ರ ಹೋಗಿ ಯಾವ ಬಾಡಿಗೆನ ಹತ್ರ
ಹೌದ್ರಿ, ಮತ್ ಈಕಿ ವಕೀಲಗ ಕೇಸ್ ಕೊಡ್ತೀನಿ ಅಂತ ನಿಮ್ ಬಲ್ಲಿ ಬಂದಾಳ, ಮತ್ ನನಗೇನು ವಕೀಲರ ಪರಿಚಯ ಇಲ್ಲ?
ಮಾಡಿಂದ ಡ್ರೈವರ್ಸ್ ಕೊಡು ಅಂದ್ರೆ ಯಾರು ಒಪ್ತಾರ? ನೀನು ವಕೀಲದಿ ಬಾಡಿಗೆ
ಹಾ ಇಲ್ಲಿ ತನ ಮಕ್ಕಳಾಗಿಲ್ಲ ಅಂದ್ರೆ ಇನ್ನ ಎಟ್ಟತ್ ಗುದ್ದಾಡೋಣ ನಾವ್ ಹಂಗ.
ಅದಕ್ಕೂ ಹೇಳ್ತೀನಿ ಪಾಯಿಂಟ್.
ಹಾ ಹಾ ಮತ್ತ
ಮಕ್ಕಳಾಗಿಲ್ಲ ಹೌದು, ನಾವಿನಿ ಅವಾದನ ಬಗೆಹರ್ಸಕ ಎದಿ ಹೊಡಿಬೇಡ. ಆದ್ರೆ ಇಬ್ಬರದು ಬಗೆಹರಿಸಿದಾಗ ನೀವು ಸುದ್ದಿರ್ಬೇಕು. ಪಾಯಿಂಟ್ ಅನ್ನಕ್ಕೆ ಅನ್ನ
ಪಾಯಿಂಟ್ ತಗೊಲಿ ಹೌದಿಲ್ರಿ?
ಪಾಯಿಂಟ್ ನೀ ಯಾಕೆ ತಗೋತಿ?
ಇಲ್ಲ ಅಂತೀನಿ ನಾ ಪಾಯಿಂಟ್
ಮತ್ತ ನೋಡ.
ಅವ ಅಂದಾನ ಪಾಯಿಂಟ್.
ಅದು ಅದಕ್ಕೆ ಪಾಯಿಂಟ್ ಅನ್ನಕ್ಕೆ ಏನೈತಿ? ಆಕ್ಚುಲಿ ಪಾಯಿಂಟ್ ಅನ್ನಕ್ಕೆ
ಹಾ ಹೆಂಗ
ಹ್ಮ್ ಮತ್ತ ಅದನ್ನ ವಕೀಲ್ರ, ಇಪ್ಪತ್ತು ವರ್ಷ ಆತ್ರಿ ಜೀವನ ಮಾಡಾಕತ್ತ.
ಏನೈತಿ?
ದಿನಾ ಮನಿಗ್ ಬಂದ್ ನನ್ ಜೊತೆ ಜಗಳನ ಮಾಡ್ತಿರ್ತಾನ್ರಿ. ದೋಷ ಅವನ್ ಕಡೆ ಐತೆ ನನ್ ಕಡೆ ಐತೆ ಗೊತ್ತಿಲ್ರಿ. ಮಾತ್ ಎತ್ತಿದಾಗ ಒಮ್ಮೆ ನಮ್ಮ ಮನಿ ಬಿಟ್ಟು ಹೋಗು ಹೋಗು ಅಂತಾನ. ನಾ ಮಾತ್ರ ಅವ್ನ್ ಬಿಟ್ಟು ಹೋಗುದಿಲ್ರಿ. ಇದಕ್ ನೀವ ಪರಿಹಾರ ಕೊಡಿಸ್ರಿ.
ಅವನೇನು ತಿಂಡಿ ಕೇಳು ಬಾಡಿಗೆ. ನನ್ನ ಕಕ್ಷಿದಾರಂತೂ ಹಿಂಗೆ ಹೇಳಿದ್ಲು. ಈಗ ನಿನ್ನ ಕಕ್ಷಿದಾರದ ತಿಂಡಿ ಏನು ಕೇಳು.
ಗಂಗ್ಯಾ, ನಿಂದೇನು ತಿಂಡಿ? ಇಪ್ಪತ್ತು ವರ್ಷಗಟ್ಲೆ ಮದುವೆಯಾಗಿ ಎಲ್ಲ ಸಂಸಾರ ಮಾಡಿದಿ, ಈ ಎರಡು ವರ್ಷ ಒಂದು ವರ್ಷ ಇತ್ತಂದ್ರೆ ಏನು?
ಏ ಚಂದ ಆಗಲಿಲ್ಲ, ಚಂದ ಆಗವಲ್ಲ, ಪಂಚ್ ಆಗವಲ್ಲದು, ಪಂಚ್ ಮಾಡ್ಕೊ.
ಪಂಚಿಂಗ್ ಹೋದು ಎಲ್ಲ ನೀನು
ಏಯ್ ಗಂಗೆ, ನಿಂದೇನು ತಿಂಡಿ?
ಗಂಗ್ಯಾ, ನಿಂದೇನು ತಿಂಡಿ?
ಇಪ್ಪತ್ತು ವರ್ಷ
ಇಪ್ಪತ್ತು ವರ್ಷ ಗಟ್ಲೆ ಬಾಳೆ
ಇಪ್ಪತ್ತು
ಬಾಳ್ವೆ ಮಾಡಿ
ಮಾಡಿ ಬಾಳೆ ಮಾಡಿ ಈಗ ಬಿಡ್ತೀನಿ ಅಂದ್ರೆ ಕೆರ್ಲೆ ಹೊಡ್ಲಿಕ್ಕಿಲ್ಲ ನೀನು.
ವರ್ಷ ಬಾಳೆ ಮಾಡಿದಿಲ್ಲ, ಈಗ ಬಿಡ್ತೀನಿ ಅಂದ್ರೆ ಕೆರವಿಲ್ಲ ಹೊಡ್ಲಿಕ್ಕಿಲ್ಲ ನಿನಗೆ.
ಹಾ ಹೆಂಗ ತಗೋ.
ಒಂದು ವರ್ಷ ಎರಡು ವರ್ಷ ಇತ್ತಂದ್ರೆ ನಾನು ಏನ್ರಿ ಗುದ್ದಾಡ್ತಿದ್ನಿ.
ಡ್ರೈವರ್ಸ್ ಮಾಡ್ತಿದ್ದೆ, ಡ್ರೈವರ್ಸ್ ಮಾಡ್ತಿದ್ದೆ.
ಹಿಂಗೆ ಬಿಟ್ಟಿದಿ ಇಪ್ಪತ್ತು ವರ್ಷ ಸಂಸಾರ ಮಾಡಿದಿ.
ಏಯ್ ಒಂದು ವರ್ಷ ಎರಡು ವರ್ಷ ಆದ್ರೂ ಡ್ರೈವರ್ಸ್ ಮಾಡಿಸಿದ್ದೆ.
ಗುದ್ದಾಡ್ತಿದ್ದಾಳೆ ಹ್ಞೂ, ಗುದ್ದಾಡ್ತಿದ್ದಾಳ.
ಈಗ ಇಪ್ಪತ್ತು ವರ್ಷ ಗುದ್ದಾಡಿರ ಅಂದಾಗ ಏಯ್ ಬ್ಯಾಸ ಬ್ಯಾಸರಗಳು ಕಾಣುತ್ತೆ ನನಗೆ ಈಕಿಗೆ.
ಹಂಗೆ ಮಾಡ್ಲಾಕ ಬರುದಿಲ್ಲ ಅದು.
ಅವನು ಹೇಳೋದ್ರದಾಗ ಒಂದು ಪಾಯಿಂಟ್ ಅದ.
ಬ್ಯಾಸರ ಆದಂಗೆ ಕಾಣಿಸ್ತಾಳ. ಹಾಂ ಹಾಂ ಗಂಗ್ಯಾ, ನಿಂದೇನು ತಿಂಡಿ?
ಈ ವಕೀಲ್ ಹೇಳೋದ್ರದಾಗ.
ಅಲ್ಲೂ ಇಪ್ಪತ್ತು ವರ್ಷ ಆಯ್ತು ಬಾಳ್ವೆ ಮಾಡಿರಿ, ಈಗ ಡೈವರ್ಸ್ ಕೊಡೋತೇಳಿ ಬಂದಿದಿ. ನಿನ್ಗೆ ಯಾರಿಗೆ ಕೆರಲಿಲ್ಲ ಹೊಡ್ಲಿಕ್ಕಿಲ್ಲ?
ಏ ಇಲ್ರಿ, ಮತ್ತು ನಾ ಏನು ಮಾಡ್ರಿ ಈಗ?
ಅಲ್ಲೋ ಒಂದು ವರ್ಷ ಎರಡು ವರ್ಷ ಆದ್ರೆ ಏನ್ರಿ ನಾಲ್ಕು ಗುದ್ದಾಡಿ ಡೈವರ್ಸ್ ಕೊಡಿಸ್ತಿದ್ನಿ. ಇಪ್ಪತ್ತು ವರ್ಷ ಮಾಡಿದಿ. ಅಲ್ಲ, ಈಕಿ ಬ್ಯಾಸರ ಗೀಸರ ಆಗ್ಯಾಳ ನಿನಗೆ?
ಏ ಎಲ್ಲೈತ್ರಿ ಬ್ಯಾಸ್ರಿ? ಈಗ ಸದ್ ಮಕ್ಕಳಾಗಿಲ್ಲ, ಇನ್ನೊಂದು ಹತ್ತು ವರ್ಷ ಬಿಟ್ಟು ಮಕ್ಕಳಾದ ಅಂದ್ರೆ ಓನ್ಯಾಗ ಮಂದಿ ಏನತ್ತಾರು, ಏ ಮುದುಕ್ರ ಈಗ ಒಂದು ಹಡ್ದಾರ್ತಾರ, ನಮ್ದ ಮರ್ಯಾದೆ ಹೋಕೈತ್ರಿ.
ಅಲ್ಲ ಮಗನ, ತಪ್ಪು ನಿಂದೇ ಕಾಣಿಸ್ತದ. ನಮ್ಮ ವಕೀಲರು ಮಾತಾಡೋದು ಕರೆಕ್ಟ್ ಅದ,
ಹಾ, ಮೇನ್ ಪಾಯಿಂಟ್.
ಏನು ಪಾಯಿಂಟ್ ರೀ?
ಹೌದಲ್ರಿ?
ಇಬ್ರು ವಕೀಲ್ರು ವಕೀಲ್ರು ಒಂದೇ ಆಗೋರ್ಲ ನೀವು.
ಏ ಹುಚ್ಚ, ಹಂಗೆಲ್ಲ ಮಾತಾಡಬಾರ್ದು. ಈಗ ನೀನು ಮತ್ತೊಂದು ಮದುವೆ ಆದ್ರೂ ಮುದುಕ ಮದುವೆ ಆಗ್ಯಾನಂತೇಳಿ ಮಂದಿ ಕಿರಿಕಿರಿ ಮಾಡ್ತಾರೆ ಇಲ್ಲಿ ನಿನಗೆ.
ಮುಂದೆ ಆದ್ರೆ ಆತಾರ್ರಿ, ಈಗ ನಾ ಹರಿದ ಹೋದಿನಿ, ಈಗ ಆದ್ರೆ ನನಗೆ ಯಾಕೆ ಮುದುಕತ್ತಾರ್ರಿ?
ಹರಿದವ ಇಪ್ಪತ್ತು ವರ್ಷ ಮದುವೆ ಆಗಿಂದನು ಹರಿದವ ನೀ, ಹರಿದವ ಅಲ್ಲ ನೀ, ಹರ್ಕೊಂತ ಬಂದವ ನೀ.
ಏ ಅದೇನು ವಕೀಲ್ರ ರೊಕ್ಕ ಎಟ್ಟ ಖರ್ಚು ಆಗಲ್ಯಾಕ್ರಿ, ನನಗೆ ಕಾಗದ ಮಾಡಿಸ್ಕೊಡ್ರಿ.
ಏ ತಡಿಯಲ್ಲಿ, ನಿನ್ನ ಹೆಂಡತಿ ಕೇಳ್ತಾರೆ ನಮ್ಮ ವಕೀಲರು. ಅಲ್ಲಿಂದ ಏನು ಬರ್ತದ ಅದ್ರ ಮ್ಯಾಗ ನಾ ತೋತೀನಿ. ಸಂಜೆ ಕೊಡು ಬಂದು
ಏನು ಕೊಡ್ರಿ?
ಫೀಸ.
ಹಾಂ ಹಾಂ ಹ್ಞೂ ರೀ. ಇರ್ಲಿಕ್ಕೆ ನನ್ನ ಬಲ್ಲಿ ನೀ ಅನ್ಬೇಕು ಈಗ ಅದು.
ಅಲ್ಲ ಅಲ್ಲ,
ಹಾಂ, ನೀ ಅನ್ಬೇಕದೀಗ. ಹಾಂ, ಅನ್ನ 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 ಅಂದ ಬಳಕ ನೀ ಇದಕ್ಕೆ ನಾನು ಒಪ್ಪಿಗೆ ಇಲ್ಲ.
ಇದಕ್ಕೆ ನಾನು ಒಪ್ಪಿಗೆ ಇಲ್ಲ.
ಅವ ನನಗೆ ಅಪ್ಪ ನಾ ನಿನ್ನ ಅಪೋಸಿಟ್ ಬಂದು ನನಗೆ ಕೇಸ್ ಕೊಟ್ಟಂದ್ರ ಆಕೆ ನಾ ಒಯ್ತೀನಿ,
ಆಯ್ತು, ತಗೋ ತಗೋ.
ಹ್ಞೂ, ಇವನಿಗೆ ಒಯ್ಯಲ್ ನೀ ಬೇಕಾದ್ರ.
ಇವ ಅನ್ಬೇಕ. ಏ ಇವ್ರೇನ ನಿನ್ನ ಇಟ್ಕೋತೀನಿ ಅಂತ ಮಾತಾಡ್ಲತ್ತಾರ, ನಮಗೆ ಮಕ್ಳು ಆಲಿಕ್ಕೂ ನಡೀತದ, ಸುಮ್ಮ ನಡಿ ಮನೆಗೆ ಹೋಗೋಣ ಅಂತೇಳಿ ನಾ ಈಗಿನ ಕರ್ಕೊಂಡು ಹೋಗ್ಬಿಡ್ತೇನೆ.
ಹಾಂ ಹಾಂ,
ಹ್ಞೂ, ಹಿಂಗೆ ತಗೋ ನಾವು ಈಗ ನಿಂದ ನಿಂದ ನೋಡಿ ಡೈಲಾಗ್.
ಮತ್ತೆ ಒಂದು ನೋಟಿಸ್ ಬರ್ತದ, ಅದು ನೋಟಿಸ್ ಹೊಳ್ಳಿ ಬರ್ಬೇಕಾದ್ರೆ ಆರು ತಿಂಗಳು ಬೇಕು. ಅಲ್ಲಿವರೆಗೂ ಈಕಿನ ಬಿಟ್ರೆ ಇಬ್ರು ಗುದ್ದಾಡ್ಕೊಂತ ಕೂಡ್ತೀರಿ. ಅದಕ್ಕೆ ನಾನು ಏನು ಮಾಡೀನಿ ಗೊತ್ತದ? ಈಕಿನ ಆರು ತಿಂಗಳವರೆಗೂ ಚೆಕ್ ಮಾಡ್ತೀನಿ. ದೋಷ ಮುಕ್ತ ಆಯ್ತು ಅಂದ್ರೆ ಏನಾರು ಮಾಡಿ ನಿಮ್ಮದು ಕೇಸು ಖುಲಾಸು ಮಾಡ್ತೀನಿ, ಇಲ್ಲ ಅಂತಂದ್ರೆ ಅದನ್ನ ಮುಂದುವರಿಸ್ತೀನಿ. ನೀನು ನಡಿಯಮ್ಮ, ಒಳಗೆ ನಡಿ ಆರು ತಿಂಗಳ.
ಏಯ್ ಏನ್ರಿ ವಕೀಲ್ರ ಇವ್ರು ಹೆಂಗೆ ಅನ್ನತ್ತಾರಲ್ಲ?
ವಕೀಲರು ಪಾಯಿಂಟ್ ಕರೆಕ್ಟ್ ಅದ, ಆದ್ರೆ ಸ್ವಲ್ಪ ತಪ್ಪ್ಯಾರ.
ಹಾಂ ಹೆಂಗ್ರಿ?
ಆಕಿ ಆರು ತಿಂಗಳು ಅವ್ರ ಬಲ್ಲಿ ಇಲ್ಲ, ನನ್ನ ಬಲ್ಲಿ ಇರ್ಬೇಕು. ಬರವ.
ಏಯ್ ಏನ್ರಿ ಏನು ಮಾತಾಡ್ಲತ್ತೀರಿ ನೀವು?
ಇಲ್ಲ,
ಕಟ್ ದಮ್ ದಮ್ ಅಷ್ಟೇ ಅಷ್ಟೇ ರೀ.
ಕಕ್ಷಿದಾರ ನನ್ನ ಹತ್ರ ಬಂದಾರ ಅವರು ಅಂದಾಗ ನಿನ್ನ ಹತ್ರ ಹೆಂಗೆ ಕಳಿಸ್ಬೇಕು?
ಹಾಂ,
ಇದು ನನ್ನ ಕೇಸು, ನಾ ಬಗೆಹರಿಸ್ತೀನಿ.
ಇದು ನನ್ನ ಕೇಸ್ ಅದ, ನಾನು ಹೇಳೋದು ಸ್ವಲ್ಪ ಕೇಳ್ರಿ ನೀವು.
ಏನು
ನನ್ನ ನನ್ನ ಕಕ್ಷಿದಾರ ನೀವು ಒಯ್ರಿ, ನಿಮ್ಮ ಕಕ್ಷಿದಾರ ನಾ ಒಯ್ತೀನಿ. ಚೆಕ್ ಮಾಡೋಣ ಇಬ್ರು ಕೂಡಿ.
ನನಗೆ ಉಲ್ಟಾ ಪಲ್ಟಾ ನಡೆಯಂಗಿಲ್ಲ.
ಹಾಂ,
ಯಾರು ನನ್ನ ಹತ್ರ ಬಂದಿರ್ತಾರೋ ಅವ್ರನ್ನೇ ಚೆಕ್ ಮಾಡೋ. ಬಾ ಅಮ್ಮ, ಆರು ತಿಂಗಳ
ಏ ಬಿಡ್ರಿ, ನೀವೇನು ಬರೀ ಕೇಸ್ ಅಟ್ಟೆ ತೋರಿ ನೀವು. ಆಕಿನ ಒಯ್ದು ಆರು ತಿಂಗಳು ನೀವು ಇಟ್ಕೋರಿ, ಇವ ಒಯ್ದು ಆರು ತಿಂಗಳು ನಾನು ಇಟ್ಕೋಲಿ. ಏನು ಕೇಸ್ ಇದು ಹೆಂಗೆ ಏನು ಕುಲ್ಲ ಮಾಡೋರು ನೀವು ಇದನ್ನ?
ಅವ ನೀನು ಇಟ್ಕೊಂತೀನಿ ಅಂದಿಲ್ಲ, ಅವನು ಇಕ್ಕಿಗೆ ಬಡ್ದಾಡಿದ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ.
ಹಾಂ ಎದಕ್ರಿ? ಅಯ್ಯೋ.
ಹೌದು.
ನೀವು ಆರು ತಿಂಗಳು ಈಕಿನ ಇಟ್ಕೋತೀನತ್ತೀರಿ, ಆರು ತಿಂಗಳು ಇವ ನಾನು ಇಟ್ಕೋತೀನತ್ತಾನ ಇವ ರೀ.
ಯಾರು ನಮ್ಮ ಬಾಡಿಗೆ ನಿನ್ನ ಇಟ್ಕೊಂತೀನಿ ಅಂದಿಲ್ಲ, ಈಕಿನ ಇಟ್ಕೊಂತೀನಿ ಆರು ತಿಂಗಳಂದ.
ಹಾಂ ಹಾಂ, ಎದಕ್ಕೆ ರೀ?
ಅದು ಏನೈತೇನ ಅಲ್ಲ, ನನ್ನ ಕಕ್ಷಿದಾರ ನಾ ಇಟ್ಕೋಬೇಕು, ಅವಾಗ ಹೆಂಗೆ ಬರ್ತದ? ಅದಕ್ಕೆ ನಾನೇ ಇಟ್ಕೊಂತೀನಿ ಬಾ ಒಳಗೆ.
ಏ ಏನು ಬ್ಯಾ ಬ್ಯಾಡ್ರಿ. ಏ ನಿನಗೆ ಅದಕ್ಕೆ ಬಡ್ಕೊಂಡಿನ, ಹೋಗಬೇಡ ವಕೀಲರ ಮನಿಗೆ ಅಂತೇಳಿ. ಇವರು ಕೇಸ್ ಕುಲ್ಲ ಮಾಡೋರು ಅಲ್ಲಿ, ಇವ್ರು ಕೂಸಿನ ಕೊಡೋರು, ಇವ್ರು ಕೂಸಿನ. ಬಾ.
ಅಲ್ಲ ಬಾಯಿ
ಏನ್ರಿ ಎದುರಿಲ್ಲ ಲೆಕ್ಕದಾಗ ಬಂದಿರ? ಕೋರ್ಟಿಗೆ ಒಯ್ದು ಕೇಸ್ ಕುಲ್ಲ ಮಾಡ್ರಿ ಅಂತ ಹೇಳಿದ್ರೆ ನೀವೇನ್ರಿ ಆರು ಆರು ತಿಂಗಳು ಮನ್ಯಾಗ ಇಟ್ಕೋತೀನತ್ತೀರಿ?
ಇಲ್ಲೋ, ಫೈಲ್ ನೋಡಿ ಸುದ್ದಿ ಮಾಡ್ಬೇಕು.
ಹಾ, ಸುದ್ದಿ ಮಾಡ್ತಾರಂತೆ. ಹೋರಿ ನಡ್ರಿ.
ವಕೀಲ್ರ ಫೀಸ್ ಕೊಟ್ಟಾರಲ್ಲ?
ಬಂದು ಬಾಡಿಗೆ ಇನ್ನೊಂದು ಎರಡು ತಾಸರ ತಡ ಮಾಡಬಾರ್ದಾಗಿತ್ತ. ಏ ನೀ ಬಂದಿದ್ದಕ್ಕೆ ನನ್ನ ಬಾಯಾಗೂ ಮಣ್ಣು ಬಿತ್ತು, ನಿನ್ನ ಬಾಯಾಗೂ ಮಣ್ಣು ಬಿತ್ತು, ಏನೂ ಸಿಗಲಾರ್ದಂಗಾಯ್ತು.
ವಕೀಲ್ರ ನಾ ಏನು ಬರ್ಬೇಕಂತ ಬಂದಿಲ್ರಿ, ಏ ಮಗನೇ ಕರ್ಕೊಂಬಂದ.
ಹಾಂ ಹೌದಾ?
ಹ್ಞೂ ರೀ,
ಫೀಸೇ ಸಿಗಲಿಲ್ಲ ಅಂದರು.
ನಾ ಅರ್ಧ ಹುಚ್ಚೇನ್ರಿ.
ಅಸಹ್ಯ ಆತಲೆ. ನೀನು ಇನ್ನು ಮುಂದೆ ಯಾವ ಇವತ್ತು ಕೇಸು ಸಕ್ಸಸ್ ಆಗೋದಿಲ್ಲ, ಸುಮ್ಮನೆ ಹೋಗು.